ಮಾಧ್ಯಮ ಮಿತ್ರರಿಗೆ ನಮಸ್ಕರಿಸ್ತಾ, ತಾವು ಕರ್ನಾಟಕ ರಾಜ್ಯ liquor merchants development cooperative society ವತಿಯಿಂದ ಈ ದಿನ ಒಂದು ಪತ್ರಿಕಾ ಗೋಷ್ಠಿಯನ್ನು ಮಾಡ್ತಿದ್ದೇವೆ. ಕಾರಣ ಇಷ್ಟೇ, Federation of Wine Merchants Bengaluru ಇವರು ಇಪ್ಪತ್ತು ಹನ್ನೊಂದು ಇಪ್ಪತ್ನಾಲ್ಕರಂದು ಕರೆ ನೀಡಿರುವ ಬಂದನ್ನು ವಿರೋಧಿಸುವ ಬಗ್ಗೆ ಈ ಪತ್ರಿಕಾಗೋಷ್ಠಿ ನಡೆಸ್ತಿದ್ದೇವೆ. ಈ ವಿಷಯಕ್ಕೆ ಸಂಬಂಧಿಸಿದಂತೆ ಇಪ್ಪತ್ತು ಹನ್ನೊಂದು ಇಪ್ಪತ್ನಾಲ್ಕರಂದು ಮದ್ಯ ಮಾರಾಟ ಬಂದ್ಗೆ ಕರೆ ನೀಡಿರುವ ಹಿನ್ನೆಲೆಯಲ್ಲಿ ಇದನ್ನು ವಿರೋಧಿಸಿ ನಮ್ಮ ಕರ್ನಾಟಕ ರಾಜ್ಯ liquor merchant development cooperative society ನಿಯಮಿತ ಮೈಸೂರು ಇದರ ವತಿಯಿಂದ ದಿನಾಂಕ ಏಳು ಹನ್ನೊಂದು ಇಪ್ಪತ್ನಾಲ್ಕರಂದು ಕರ್ನಾಟಕ ರಾಜ್ಯ ಬೆಂಗಳೂರಲ್ಲಿ ಪತ್ರಿಕಾಗೋಷ್ಠಿ ನಡೆಸಿರುವುದು ಸರಿಯಷ್ಟೇ. ದಿನಾಂಕ ಹನ್ನೊಂದು ಹನ್ನೊಂದು ಇಪ್ಪತ್ನಾಲ್ಕರಂದು ಕರ್ನಾಟಕ ರಾಜ್ಯದ ಮಾನ್ಯ ಮುಖ್ಯಮಂತ್ರಿಗಳನ್ನು ಭೇಟಿ ಮಾಡಿ ಐದು ಅಂಶಗಳ ಬೇಡಿಕೆಯನ್ನು ಸಲ್ಲಿಸಿ ನಮ್ಮ ಸನ್ನದ್ಧದಾರರ ಈ ಬೇಡಿಕೆಗಳನ್ನು ಶೀಘ್ರದಲ್ಲೇ ಕಾರ್ಯರೂಪಕ್ಕೆ ತರಬೇಕೆಂದು ಮನವಿ ಸಲ್ಲಿಸಿರುತ್ತೇವೆ. ದಿನಾಂಕ ಹದಿನಾಲ್ಕು ಹನ್ನೊಂದು ಇಪ್ಪತ್ನಾಲ್ಕರಂದು ಮಾನ್ಯ ಅಬಕಾರಿ ಆಯುಕ್ತರು ಹಾಗೂ ಮಾನ್ಯ ಪೊಲೀಸ್ ಆಯುಕ್ತರು ಬೆಂಗಳೂರವರಿಗೆ Federation of Wine Merchant Association ಬೆಂಗಳೂರವರು ದಿನಾಂಕ ಇಪ್ಪತ್ತು ಹನ್ನೊಂದು ಇಪ್ಪತ್ನಾಲ್ಕರಂದು ಮದ್ಯ ಮಾರಾಟ ಬಂದ್ಗೆ ಕರೆ ನೀಡಿರುವ ಹಿನ್ನೆಲೆಯಲ್ಲಿ ನಮ್ಮ ಸಂಸ್ಥೆಯ ಸನದ್ದಾರರುಗಳು ಮದ್ಯ ಮಾರಾಟ ಬಂದ್ ಮಾಡುವುದಿಲ್ಲವೆಂದು ಮನವಿ ಹಾಗೂ ಈ ನಕಲಿ ಸಂಘದ ಮೇಲೆ ದೂರು ಸಲ್ಲಿಸಿರುತ್ತೇವೆ. Federation of Wine Merchants Association Bengaluru ಈ ಸಂಘವು ಎರಡು ಸಾವಿರದ ಎರಡು ಮೂರರಂದು ನೋಂದಣಿಯಾಗಿರುವುದು ಸರಿಯಷ್ಟೇ. ಅಲ್ಲಿಂದ ಎರಡು ಸಾವಿರದ ಇಪ್ಪತ್ನಾಲ್ಕರವರೆಗೂ ಸಂಘದ ಬಗ್ಗೆ ಯಾವುದೇ ಲೆಕ್ಕ ಪರಿಶೋಧನಾ ವರದಿಯಾಗಲಿ ಸಂಘದ ನವೀಕರಣವಾಗಲಿ ಮಾಡಿರುವುದಿಲ್ಲ. ಈ ಸಂಘವು ಅಸ್ತಿತ್ವದಲ್ಲಿ ಇಲ್ಲವೆಂದು ಸಹಕಾರ ಸಂಘಗಳ ಉಪನಿಬಂಧಕರ ಕಚೇರಿ ಒಂದನೇ ವಲಯ, ಸಹಕಾರ ಸಂಘಗಳ ಉಪನಿಬಂಧಕರ ಕಚೇರಿ ಎರಡನೇ ವಲಯ ಬೆಂಗಳೂರು ಇವರುಗಳು ದೃಢೀಕರಣ ಪತ್ರ ನೀಡಿರುತ್ತಾರೆ. ನಮ್ಮ ಸಂಸ್ಥೆಯ ಇದರ ಬಗ್ಗೆ ಬೆಂಗಳೂರು ಪೊಲೀಸ್ ಆಯುಕ್ತರಲ್ಲಿ ಇವರುಗಳ ಮೇಲೆ ದೂರು ಸಲ್ಲಿಸಿರುತ್ತೇವೆ. ಈ ಸಂಘವು ಕೇವಲ ಇಬ್ಬರು ಅಧ್ಯಕ್ಷರಾದ ಎಸ್ ಗುರುಸ್ವಾಮಿ ಮತ್ತು ಕಾರ್ಯದರ್ಶಿಯಾದ ಬಿ ಗೋವಿಂದರಾಜ್ ಹೆಗ್ಗಡೆ ಸನ್ನದ್ಧಗಳಿಗೆ ಸನ್ನದ್ಧದಾರರುಗಳಿಗೆ ಅಸ್ ಅಪ್ಸ್ತ ವಸೂಲಾತಿಗಾಗಿ ಹಾಗೂ ಅಬಕಾರಿ ಇಲಾಖೆಯ ಅಧಿಕಾರಿಗಳಿಗೆ ಬೆದರಿಕೆ ಒಡ್ಡಲು ಹಾಗೂ ಸರ್ಕಾರವನ್ನು ಮುಜುಗೂಡು ಮಾಡಲು ಸಂಘವನ್ನು ಮಾಡಿಕೊಂಡಿರುತ್ತಾರೆ. ಈ ಸಂಘದಿಂದ ಇಲ್ಲಿಯವರೆಗೂ ಸನ್ನದ್ಧದಾರರುಗಳಿಗೆ ಯಾವುದೇ ರೀತಿಯ ಅನುಕೂಲವಾಗಿರುವುದಿಲ್ಲ. ಈ ಸಂಘದಿಂದ ಅನುಕೂಲವಾಗಿರುವುದು ಕೇವಲ ಇಬ್ಬರಿಗೆ ಮಾತ್ರ. ಮದ್ಯ ಮಾರಾಟ ನಮ್ಮ ಜೀವನದ ನಿತ್ಯ ಕಾಯಕವಾಗಿರುತ್ತದೆ. ಅಬಕಾರಿ ಅಧಿಕಾರಿಗಳು, ನೌಕರರುಗಳು ವರ್ಗಾವಣೆ ಮಾಡುವುದು ಬಿಡುವುದು ಸರ್ಕಾರಕ್ಕೆ ಸಂಬಂಧಪಟ್ಟ ವಿಷಯವಾಗಿರುತ್ತದೆ.
ರಾಜ್ಯ ಸನ್ನದ್ಧದಾರರಿಂದ ಅಬಕಾರಿ ಅಧಿಕಾರಿಗಳಿಗೆ ಹಾಗೂ ಸಚಿವರುಗಳಿಗೆ ಈ ಸಂಘವು ಐನೂರಿಂದ ಆರುನೂರು ಕೋಟಿ ಲಂಚದ ರೂಪದಲ್ಲಿ ಹಣ ನೀಡಿರುತ್ತೇವೆಂದು ಹೇಳಿಕೆ ನೀಡಿರುವುದು ಸತ್ಯಕ್ಕೆ ದೂರವಾದ ಸಂಗತಿಯಾಗಿರುತ್ತದೆ. ಈ ನಕಲಿ ಸಂಘವು ನೀಡಿರುವ ಹೇಳಿಕೆಯಿಂದ ಮಹಾರಾಷ್ಟ್ರ ಚುನಾವಣಾ ಪ್ರಚಾರದಲ್ಲಿ ಪ್ರಚಾರವಾಗಿ ನಮ್ಮ ಸನದುದಾರರಿಗೂ ಹಾಗೂ ಘನ ರಾಜ್ಯ ಸರ್ಕಾರಕ್ಕೂ ಸಂಘರ್ಷ ಉಂಟು ಮಾಡಲು ಅನುವು ಮಾಡಿಕೊಟ್ಟಿರುತ್ತಾರೆ. ಸರ್ಕಾರಕ್ಕೆ ಹಣ ನೀಡಿರುವ ದಾಖಲೆಗಳಿದ್ದಲ್ಲಿ ಬಹಿರಂಗಪಡಿಸಲಿ ಎನ್ನುವುದು ನಮ್ಮ ಮನವಿ. ಆದುದರಿಂದ ನಮ್ಮ ಸನದುದಾರರ ಹಿತದೃಷ್ಟಿಯಿಂದ ಮದ್ಯ ಮಾರಾಟ ಬಂದ್ ಮಾಡುವುದನ್ನು ರಾಜ್ಯಾದ್ಯಂತ ನಮ್ಮ ಸಂಸ್ಥೆಯು ವಿರೋಧಿಸಿ ದಿನನಿತ್ಯದಂತೆ ಅಂಗಡಿಯನ್ನು ತೆರೆದು ವ್ಯಾಪಾರ ವಹಿವಾಟನ್ನು ನಡೆಸುತ್ತೇವೆಂದು ನಾವುಗಳು ಪತ್ರಿಕಾ ಮಾಧ್ಯಮದ ಮೂಲಕ ಹೇಳಿಕೆಯನ್ನು ನೀಡುತ್ತಿದ್ದೇವೆ. ನಿಮ್ಮೆಲ್ರಿಗೂ ಹನ್ನೊಂದು ಹನ್ನೊಂದು ಇಪ್ಪತ್ನಾಲ್ಕರಂದು ನಾವು ಮುಖ್ಯಮಂತ್ರಿಗಳಿಗೆ ಐದು ಅಂಶಗಳ ಬೇಡಿಕೆ ಸಲ್ಲಿಸಿರುವ ಮನವಿ ಕಾಪಿ ಹಾಗೂ ಹದಿನಾಲ್ಕು ಹನ್ನೊಂದು ಇಪ್ಪತ್ನಾಲ್ಕರಂದು ಮಾನ್ಯ ಅಬಕಾರಿ ಆಯುಕ್ತರಿಗೆ ಮತ್ತು ಬೆಂಗಳೂರು ಪೊಲೀಸ್ ಆಯುಕ್ತರಿಗೆ ನೀಡಿರುವ ಜೆರಾಕ್ಸ್ ಪ್ರತಿ, Federation of Wine Merchants Association Bengaluru ಈ ಸಂಘವು ಅಸ್ತಿತ್ವದಲ್ಲಿ ಇಲ್ಲದಿರುವ ಬಗ್ಗೆ ಸಹಕಾರ ಸಂಘಗಳ ಉಪನಿಬಂಧಕರು ಬೆಂಗಳೂರು ವಲಯ ಒಂದು ಮತ್ತು ವಲಯ ಎರಡರ ನೀಡಿರುವ ಜೆರಾಕ್ಸ್ ಪ್ರತಿಯನ್ನು ನೀಡಿದ್ದೇನೆ.
ಸರ್, ಒಟ್ಟು ನಿಮ್ಮ ಗ್ರೂಪ್ ಅಲ್ಲಿ ಎಷ್ಟು ಸಂಘ ಇದೆ ಸರ್? ಎಷ್ಟು ಲಿಕ್ಕರ್ ಶಾಪ್ ಬರುತ್ತೆ ಸರ್?
ಕರ್ನಾಟಕ ರಾಜ್ಯದಲ್ಲಿ ನಮ್ದು ಸುಮಾರು ಹದಿಮೂರು ಸಾವಿರ ಲಿಕ್ಕರ್ ಶಾಪ್ಗಳಿದೆ.
ಅವ್ರದ್ದು ಎಷ್ಟಿದೆ ಸರ್?
ಎಲ್ಲರೂ ಒಂದೇ, ನಮ್ದು ಯಾವುದು ಅವ್ರದ್ದು ನಮ್ದು ಅನ್ನೋದು ಯಾವುದು ಇಲ್ಲ ಇದರಲ್ಲಿ. ಆದ್ರೆ ಅವರು ಸರ್ಕಾರದಿಂದ ಐನೂರು ಆರ್ನೂರು ಕೋಟಿ ನಾವು ಲಿಕ್ಕರ್ ಅವರಿಂದ ಲಂಚ ಹೋಗುತ್ತೆ ಅಂತ ಹೇಳಿರೋದು ಅದು ಬಹಳ ಅಪರಾಧ ಆಗಿದೆ. ಯಾಕೆಂದ್ರೆ ನಾವೆಲ್ಲ ಸನ್ನದ್ಧಾರರು, ನಾವು ಸಣ್ಣ ಪುಟ್ಟ ವ್ಯಾಪಾರ ಮಾಡ್ಕೊಂಡು ನಾವು ಜೀವನ ಮಾಡೋಂಥವ್ರು. ನಾವು ಐನೂರು ಆರ್ನೂರು ಕೋಟಿ ರೂಪಾಯಿ ಲಂಚ ಕೊಡ್ತೀವಿ ಅಂದ್ರೆ ಅಲ್ಲಿಗೆ ನಾವು ಎಷ್ಟು ಕೋಟಿಗಟ್ಟಲೆ ವ್ಯವಹಾರ ಮಾಡಿರ್ಬೋದು. ಅದನ್ನ ಅವ್ರು ಯಾವ ರೀತಿ ಹೇಳಿದ್ರು, ಅವ್ರು ಯಾರು ಕೊಟ್ಟರು ಲಂಚ ಕೊಟ್ಟಿದ್ರೆ ಅದನ್ನ ಬಂದು ಪ್ರೂವ್ ಮಾಡ್ಲಿ, ನಾವು ಅವರಿಂದ ನಿಂತ್ಕೋತೀವಿ. ಅವ್ರು ಲಂಚ ಕೊಡ್ಸಿದ್ರೆ
ಸರ್, ಈಗ ಈಗ ಇದರಲ್ಲಿ ನಿಮ್ಮ ಅಸೋಸಿಯೇಷನ್ ಇಂದ ಎಲ್ಲೂ ಆ ಥರ ಲಂಚ ರೂಪ ಕೊಟ್ಟಿಲ್ಲ, ಅವರು ವೈಯಕ್ತಿಕ ಆರೋಪ ಮಾಡಿದಾರ.
ಅವ್ರು ವೈಯಕ್ತಿಕ, ಅವರು ಏನೋ ಕಲೆಕ್ಷನ್ ಮಾಡಿ ಕೊಟ್ಟಿದ್ರೆ ಅದನ್ನ ತಿಳಿಸ್ಲಿ, ನಾವು ಅವ್ರಿಗೆ ಸಪೋರ್ಟ್ ಕೊಡ್ತೀವಿ.
ಸರ್, ಅಬಕಾರಿ ಇಲಾಖೆಯಲ್ಲಿ ಹಂಗಾರೆ ಏನೋ ಭ್ರಷ್ಟಾಚಾರ ಆಗಿಲ್ಲ ಅಂತ ಹೇಳ್ತೀರಾ ನೀವು?
ಸರ್, ಅಬಕಾರಿ ಇಲಾಖೆಯಲ್ಲಿ ಭ್ರಷ್ಟಾಚಾರ ಆಗಿದೆ ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ. ಅವ್ರು ಹೇಳಿರೋದೇನು, ಲಂಚ ಕೊಟ್ಟಿದ್ದೀವಿ, ಅಧಿಕಾರಿಗಳು ಟ್ರಾನ್ಸ್ಫರ್ ಅಲ್ಲಿ ಇದ್ದಾರೆ. ಟ್ರಾನ್ಸ್ಫರ್ಗೂ ನಮ್ಮ ಚ ನಮ್ಮ ವ್ಯಾಪಾರಸ್ಥರಿಗೂ ಸಂಬಂಧ ಏನು? ನಾವು ವ್ಯಾಪಾರ ಮಾಡೋದು.
ಸರ್, ಅವರ ಅವ್ರ ಆರೋಪ ಮಾಡುವಂತದ್ದು ಒಂದು ಲೈಸೆನ್ಸ್ ತಗೋಬೇಕು ಅಂತಂದ್ರೆ ಮೂವತ್ತು ಲಕ್ಷದಿಂದ ತೊಂಬತ್ತು ಲಕ್ಷ ಲಂಚ ಕೊಡಬೇಕು. ಆ ಲಂಚ ಕೊಟ್ಟು ನಾವು ಅಂಗಡಿ ನಡೆಸೋದು ಹೇಗೆ ಅಂತ ಅವರ ಆರೋಪ.
ಈಗ ನಮಗೆ
ಸರ್, ಒಂದ್ ನಿಮಿಷ. ಅವ್ರ ಆರೋಪ ಅದು ಒಂದು ಲೈಸೆನ್ಸ್ಗೆ ಮೂವತ್ತು ಲಕ್ಷದಿಂದ ತೊಂಬತ್ತು ಲಕ್ಷ ತನಕ ನಾವು ಲಂಚ ಕೊಡ್ಬೇಕು ಅಂತ.
ಈಗ ಸನ್ಮಾನ್ಯ ಅಧ್ಯಕ್ಷರಾದ ಗುರುಸ್ವಾಮಿಯವರು ಏನು ವೈನ್ ಮರ್ಚೆಂಟ್ಸ್ ಆಫ್ ಅಧ್ಯಕ್ಷರು ಅಂತ ಹೇಳ್ತಾರೆ, ಅವ್ರಿಗೆ ಒಂದು ನಾಲ್ಕು ತಿಂಗಳಿಂದ ಇಲ್ಲಿ ಒಂದು ಸಿ ಎಲ್ ಸೆವೆನ್ ಮಾಡಿಸ್ಕೊಂಡಿದ್ದಾರೆ. ಹಾಗಾದ್ರೆ ಅವ್ರು ಎಷ್ಟು ಲಂಚ ಕೊಟ್ಟು ಮಾಡಿಸ್ಕೊಂಡ್ರು ಅಂತ ಅವ್ರು ಹೇಳಿ ಮಾಧ್ಯಮದ ಮುಂದೆ.
ಸರ್, ಅವರು ಅವರು ಸಹ ಓಪನ್ ಆಗಿ ಹೇಳ್ತಾರೆ, ಕೂಡ ಲಂಚ ಕೊಟ್ಟೆ ಮಾಡಿಸ್ಕೊಂಡಿದ್ದೀರಿ, ಆ ಪರಿಸ್ಥಿತಿ ಬಂದಿದೆ.
ಯಾರಿಗೆ ಕೊಟ್ರು ಅಂತ ಹೇಳಿ ನಾವು ಅವ್ರ ಹಿಂದೆ ನಿಂತ್ಕೋತೀವಿ.
ಅಲ್ಲ, ಅವರು ನೇರವಾಗಿ ಸಚಿವ ಆರ್ ಬಿ ತಿಮ್ಮಾಪುರ ಅವ್ರಿಗೆ ನಾವು ಲಂಚ ಕೊಡ್ತಾ ಇದ್ದೀವಿ.
ಅವ್ರು ಪ್ರೂವ್ ಮಾಡ್ಲಿ, ಗಾಳಿಲಿ ಗುಂಡೊಡಿಯೋದಕ್ಕೆ ಅವ್ರು ಪ್ರೂವ್ ಮಾಡ್ಲಿ, ನಾವು ಅವ್ರ ಹಿಂದೆ ನಿಂತ್ಕೋತೀವಿ. ಗುರುಸ್ವಾಮಿ ಅವ್ರು ಲಂಚ ಕೊಟ್ಟಿದ್ರೆ ನಾವು ನಾವೆಲ್ಲರೂ ನಾವು ಸನ್ನದ್ಧಾರರೆಲ್ಲ ಒಂದೇ, ನಮ್ಮಲ್ಲಿ ಯಾವುದೇ ಭೇದ ಭಾವ ಇಲ್ಲ, ನಾವೆಲ್ಲರೂ ಒಂದೇ.
ಸರ್, ಈಗ ನಿಮ್ಮಲ್ಲಿ ಯಾರು ಲಂಚ ಕೊಟ್ಟಿಲ್ವಾ ಸರ್?
ಸರ್, ಈಗ ನಿಮ್ಮ ಮೇಲೆ ಬಂದಿರೋ ಅಂತ ಆರೋಪನ ನೀವು ಅವ್ರ ಮೇಲೆ ಹೇಳ್ತೀರಾ, ಅವ್ರು ನಿಮ್ಮ ಮೇಲೆ ಹೇಳ್ತಾರೆ. ಎಲ್ಲೋ ಒಂದ್ ಕಡೆ ನಿಮ್ಮಲ್ಲೇ ಗೊಂದಲ ಇಲ್ವಾ ಸರ್?
ಇಲ್ಲ ಇಲ್ಲ ಇಲ್ಲ
ಅವರು ಸನ್ನದ್ಧದಾರೆ, ನೀವು ಸನ್ನದ್ಧದಾರೆ. ಅಕ್ರಮ ಆಗಿದೆ, ನಾವು ಲಂಚ ಕೊಡ್ಬೇಕು ಅನ್ನೋದು ಅವ್ರು ಹೇಳ್ತಾರೆ, ನೀವೇನು ಆಗಿಲ್ಲ ಅಂತ ಹೇಳ್ತೀರಿ.
ಇಲ್ಲ
ನಿಮ್ಮಲ್ಲೇ ಗೊಂದಲ ಇಲ್ವಾ ಸರ್?
ಅಲ್ಲ, ಅದನ್ನು ಉತ್ತರ ಕೊಡ್ತಾರೆ.
ನಾವು ನಾವು ಹೇಳೋದು ಒಂದು ಒಂದೇ ನಿಮಿಷ ತಮ್ಮ ಉತ್ತರ ಕೇಳ್ತೀವಿ.
ಅಲ್ಲ, ಹೇಳಿ, ಅದು ಪ್ರಶ್ನೆ ಹೇಳಿ.
ನಾವು ನಮ್ಮಲ್ಲಿ ಇಲ್ಲಿವರೆಗೆ ನಾವು ಲೇಸನ್ಸ್ ಎಷ್ಟಿದ್ದೀವಿ? ನಾವು ಸಿ ಎಲ್ ಸೆವೆನ್ ಸ್ಟಾರ್ಟ್ ಆಗಿರೋದೇ ಒಂದು ವರ್ಷದಿಂದ. ಈ ಮೈಸೂರು ನಗರದಲ್ಲಿ, ಎಂಟೈರ್ ಮೈಸೂರು ನಗರ ಮತ್ತು ಚಾಮರಾಜನಗರ ಜಿಲ್ಲೆಯಲ್ಲಿ ಇವತ್ತೆಲ್ಲ ಆಗಿದ್ರೆ ಒಂದು ಹತ್ತರಿಂದ ಹದಿನೈದು ಲೈಸೆನ್ಸ್ ಆಗಿರ್ಬೋದು. ಆಲ್ ಓವರ್ ಕರ್ನಾಟಕ ಲೆಕ್ಕ ಹಾಕಿದ್ರೆ ಒಂದು ಇನ್ನೂರಿಗೆ ಲೈಸೆನ್ಸ್ ಆಗಿರ್ಬೋದು. ಇದು ಹತ್ತಾರು ಸಾವಿರ ಲೈಸೆನ್ಸ್ ಬಂದಿಲ್ಲ ನಮಗೆ, ಅಥವಾ ಹತ್ತಾರು ಸಾವಿರ ಲೈಸೆನ್ಸ್ಗಳಿಗೆ ನಾವು ದುಡ್ಡು ಕಲೆಕ್ಟ್ ಮಾಡಿಲ್ಲ. ಈಗ ಒಬ್ಬರಿಗೆ ದುಡ್ಡು ನಾವು ಕೊಡಬೇಕು ಅಧಿಕಾರಿ ವರ್ಗಕ್ಕೋ ಅಥವಾ ಎಕ್ಸೈಸ್ ಮಿನಿಸ್ಟ್ರಿಗೆ ದುಡ್ಡು ಕೊಡಬೇಕು ಅಂದರೆ ಯಾರು ಕೊಡೋರಿದ್ದಾರೆ? ನಾವು ಲಿಕ್ಕರ್ ಅಸೋಸಿಯೇಷನ್ನಿಂದ ಕಲೆಕ್ಟ್ ಮಾಡಿ ಕೊಡಬೇಕು. ಇಲ್ಲಿ ಲಿಕ್ಕರ್ ಅಸೋಸಿಯೇಷನ್ ಎರಡಿಲ್ಲ, ಒಂದೇ ಇರೋದು. ಅದು ಎಕ್ಸೈಸ್ ಲಿಕ್ಕರ್ ಅಸೋಸಿಯೇಷನ್ ಅಂತ ಏನು ಮಾಡ್ಕೊಂಡಿದ್ದೀವಿ, ಅದಕ್ಕೆ ಗುರುಸ್ವಾಮಿ ಅವರೇ ಅಧ್ಯಕ್ಷರು, ಅದರಲ್ಲಿ ಎರಡನೇ ಮಾತಿಲ್ಲ. ಆದರೆ ಅವರು ನಮ್ಮ ಅಧಿಕಾರ ಬಿಟ್ಟು, ಅಂದರೆ ನಮ್ಮನ್ನು ಬಿಟ್ಟು ಅವರು ವೈಯಕ್ತಿಕ ಏಳಿಗೆಗಳು ಕೊಡ್ತಾ ಇದ್ದಾರಲ್ಲ, ಅದು ಬ್ಲ್ಯಾಕ್ ಮೈಲ್ ಮಾಡ್ತಾ ಇದ್ದಾರೆ ಎಕ್ಸೈಸ್ನವ್ರಿಗೆ, ಮತ್ತು ಸರ್ಕಾರಕ್ಕೆ ಬ್ಲ್ಯಾಕ್ ಮೈಲ್ ಮಾಡ್ತಾ ಇದ್ದಾರೆ. ಅದರಿಂದ ಉಪಯೋಗ ಪಡೀಲಿಕ್ಕೆ ಈ ಗುರುಸ್ವಾಮಿ ಅವರು ಮತ್ತು ಗೋವಿಂದರಾಜ್ ಹೆಗಡೆ ಅವರು ಪ್ಲಾನ್ ಮಾಡ್ತಾ ಇರೋದು ಇದು.
ಏನು ಉಪಯೋಗ ಸರ್?
ಅಲ್ಲ, ಯಾವ ತರ ಉಪಯೋಗ ಅಂತ ಹೇಳಿದ್ರೆ, ಈಗ ನೋಡಿ, ಈಗ ಗೋಪಾಲಯ್ಯ ಬಂದಾಗ್ಲೂ ಈ ತರ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ರು, ಯಾವ್ದೋ ಬೇಡಿಕೆ ಇಡ್ತಾರೆ. ಈಗ ಅವ್ರದ್ದು ಯಾವ್ದೋ ಉದಾಹರಣೆಗೆ ನಿಮ್ಗೊಂದು ಹೇಳ್ತೀನಿ, ಗುರುಸ್ವಾಮಿ ಅವ್ರದ್ದು ಒಂದು ಅಂಗಡಿ ಕೆ ಆರ್ ನಗರದಿಂದ ಮೈಸೂರಿಗೆ ಶಿಫ್ಟ್ ಆಯ್ತು. ಕಾನೂನು ಚೌಕಟ್ಟಲ್ಲಿ ಅದನ್ನ ಶಿಫ್ಟ್ ಮಾಡಂಗಿಲ್ಲ. ಅಂದಿನ ಅಧಿಕಾರಿಗಳಿಗೆ ಎದುರಿಸಿ ಬೆದರಿಸಿ ಶಿಫ್ಟ್ ಮಾಡ್ಕೊಂಡ್ರು. ನೋಟಿಸ್ ಕೊಟ್ಟಿದ್ದಾರೆ, ತೆಗೆಯಕ್ಕೆ ಆದೇಶ ಆಗಿದೆ. ಅದು ಯಾವಾಗ ಆಗಿದೆ? ಅಕ್ಟೋಬರ್ ಮೂವತ್ತೊಂದನೇ ತಾರೀಕು. ಸೊ ಅದಕ್ಕೆ ಅವರು ಅಧಿಕಾರಿಗಳಿಗೆ ತಿಳಿಸ, ಅಲ್ಲೊಂದು ಚೇರ್ ಕೊಡಪ್ಪ. ಅಧಿಕಾರಿಗಳಿಗೆ ಅವ್ರು ಏನ್ ಹೇಳಿದ್ರು, ಇದನ್ನ ಮಾಡಬೇಡಿ ಎಂದ್ರು. ಇವರು ನಮ್ಮ ಇನ್ನೊಬ್ರು ಲೋಕಾಯುಕ್ತಕ್ಕೆ ಹೋಗಿದ್ರಲ್ಲ, ಅವರು ಲೋಕಾಯುಕ್ತಲ್ಲಿ ಅವ್ರು ಆನ್ಸರ್ ಮಾಡಕ್ ಆಗ್ಲಿಲ್ಲ, ಅವರು ಅದನ್ನ ರದ್ದುಪಡಿಸಿ ಮೂರು ತಿಂಗಳು ಟೈಮ್ ಕೊಟ್ಟಿದ್ದಾರೆ, ಬೇ ಎಲ್ಲಿತ್ತು ಅಲ್ಲಿಗೆ ವರ್ಗಾವಣೆ ಮಾಡ್ಕೊಳ್ಳಿ ಅಂತ. ಯಾವಾಗ ಇವ್ರ ಕೆಲ್ಸಗಳು ಆಗಲ್ಲ, ಯಾವಾಗ ಇವ್ರ ಕೆಲ್ಸಗಳು ಆಗಲ್ಲ ಅಧಿಕಾರಿಗಳ ಹತ್ರ, ಆಗ ಒಂದೇ ಅಸ್ತ್ರ, ನಾವು ಸ್ಟ್ರೈಕ್ ಮಾಡ್ತೀವಿ, ನಾವೆಲ್ಲ ಸನ್ನದ್ಧಾರ. ಈಗ ಅವರು ಈ ಸ್ಟ್ರೈಕ್ಗೆ ಕೇಳಿದಾರಲ್ಲ, ಇದೆಲ್ಲ ಮೀಟಿಂಗ್ ಮಾಡಿ ಎಲ್ಲ ಸನ್ನದ್ಧಾರ ಒಪ್ಪಿಗೆ ತಗೊಂಡು ಅವ್ರೇನ ಸ್ಟ್ರೈಕ್ ಘೋಷಣೆ ಮಾಡಿದ್ರೆ ಎಲ್ಲರೂ ಬೆಂಬಲ ಕೊಡಕ್ ರೆಡಿ ಇತ್ತು.
ನಾವಿಲ್ಲಿ ಬೆಂಬಲ ಮಾಡೋಣ.
ಅಂದ್ರೆ ಅವ್ರು ನೋಟಿಸ್ ಕೊಟ್ಟಿದ್ದಾರೆ ಅಂತ ಈ ತರ
ಹೌದು ಹೌದು, ಅದು ಮತ್ತೆ ಸರ್ಕಾರಕ್ಕೆ ಇವರು ಏನು ಅನ್ನೋದು ತೋರಿಸ್ಬೇಕು, ಆ ಮಂತ್ರಿಗಳಿಗೆ ತೋರಿಸ್ಬೇಕು, ಭಯನ ತೋರಿಸ್ಬೇಕು, ಇವ್ರು ಹೇಳಿದ ಕೆಲಸ ಆಗ್ಬೇಕು.
ಅಲ್ಲ ಅಲ್ಲ,
ಇದು ಹಿಂದಿನ ದಿನದಲ್ಲೂ ನಡ್ಕೊಂಡ್ ಬಂದಿದೆ. ಈಗ ಅವ್ರಿಗೆ ಮಾತ್ರ ತೊಂದರೆ, ಇನ್ಯಾರಿಗೂ ತೊಂದರೆ ಇಲ್ಲ ಅಂದ್ರೆ ಏನು?
ಕೇಳಿದೆ,
ಸರ್, ಈಗ ರಾಜ್ಯಾದ್ಯಂತ ಬೇರೆ ಈಗ ನೀವು ಸನ್ನದ್ಧಾರ ಯಾವ ರೀತಿ ಅವರು ಬಂದ್ ಮಾಡಲ್ಲ ನೀವು?
ನಾವ್ಯಾರು ಬಂದ್ ಮಾಡಲ್ಲ,
ನಾವು ಮಾಡಲ್ಲ
ಎಲ್ಲ ಒಂದೇ ನಿರ್ಧಾರನ
ಸರ್.
ನಮ್ದೆಲ್ಲ ಒಂದೇ ನಿರ್ಧಾರ.
ನಮ್ದು ಒಂದೇ ನಿಲುವಿದೆ. ಒಂದು ವೇಳೆ ಒಂದು ವೇಳೆ ಒಂದು ವೇಳೆ ನಮಗೇನಾದ್ರು ಅಂಗಡಿಗಳಿಗೆ ಡಿಸ್ಟರ್ಬ್ ಮಾಡಿದ್ರೆ ಪೊಲೀಸ್ ಮುಖಾಂತರ ಉತ್ತರ ಹೇಳ್ಬಿಸ್ಬೇಕಾಗತ್ತೆ ಅವ್ರಿಗೆಲ್ಲರಿಗೂ. ನಮ್ಮ ಅಂಗಡಿಗಳ ಮುಂದೆ ಬಂದು ಸ್ಟ್ರೈಕ್ ಮಾಡೋದು.
ಸರ್? ಯಾವ ಡಿಸ್ಟ್ರಿಕ್ಟ್ ಇದ್ದಾರೆ ಸರ್ ಇಲ್ಲಿ?
ಚಾಮರಾಜನಗರ, ಮೈಸೂರು, ಚಾಮರಾಜನಗರ, ಮೈಸೂರು.
ಮೈಸೂರು
ಅಲ್ಲ, ಬೇರೆ ಡಿಸ್ಟ್ರಿಕ್ಟ್ ಬೀದರ್ ಅಲ್ಲೆಲ್ಲ ಒಪ್ಪಿಗೆ ಇದೆಯಾ?
ಎಲ್ಲ ಎಲ್ಲಾ ಕಡೆನೂ ಯಾರು ಬಂದ್ ಮಾಡಲ್ಲ. ಎಲ್ಲರೂ ಅವ್ರ ಮೀಟಿಂಗ್, ನಿನ್ನೆ ಈಗ ಬೆಂಗಳೂರಲ್ಲಿ ಮೀಟಿಂಗ್ ಮಾಡಿದ್ರು, ಸಿ ಎಲ್ ಸೆವೆನ್ ರಾಜ್ಯ ಮಟ್ಟದ ಸಂಘದವರು ಮೀಟಿಂಗ್ ಮಾಡಿ ಅವರು ಈ ಬಂದ್ ವಿರೋಧ ವ್ಯಕ್ತಪಡಿಸ್ತಾರೆ. ಬಾಗಲಕೋಟೆಯಲ್ಲಿ ಮಾಡಿದ್ದಾರೆ, ದಾವಣಗೆರೆಯಲ್ಲಿ ಮಾಡೋರೆ, ಬೆಳಗಾಮಲ್ಲಿ ನಾಳೆ ಮಾಡ್ತಾ ಇದ್ದಾರೆ. ಎಲ್ಲರೂ ಈ ಬಂದ್ಗೆ ವಿರೋಧ ವ್ಯಕ್ತಪಡಿಸ್ತಾ ಇದ್ದೀವಿ.
ಸರ್, ಗುರುಸ್ವಾಮಿ ಪರವಾಗಿ ಎಷ್ಟು ಜನ ಇದ್ದಾರೆ ಸರ್? ಹಾಗಾದ್ರೆ ಎಷ್ಟು ಅಂಗಡಿಯವರು ಇದ್ದಾರೆ ಗುರು ಗುರುಸ್ವಾಮಿ ಪರವಾಗಿ ಅಂತ?
ಪರ
ಯಾರು ಪರ ವಿರೋಧ ಇಲ್ಲ, ನಾವು ಸರ್ಕಾರದ ಜೊತೆಲಿದ್ದೀವಿ. ಸರ್ಕಾರ ಈಗ ನಮ್ಗೆ ನಮ್ಮ ಐದು ಬೇಡಿಕೆ ಕೊಟ್ಟಿದ್ದೀವಿ. ನಾವು ಹತ್ತು ಪರ್ಸೆಂಟ್ ನಮ್ಗೆ ಏನು ಮಾರ್ಜಿನ್ ಕೊಡ್ತಿದ್ದಾರೆ ಅದನ್ನ ಕನಿಷ್ಠ ಹದಿನೈದು ಪರ್ಸೆಂಟ್ ಕೊಡಿ. ನಮ್ಗೆ ಹತ್ತು ಪರ್ಸೆಂಟ್ ಕೊಡೋದ್ರಲ್ಲಿ ಐದು ಪರ್ಸೆಂಟ್ ಖರ್ಚು ಹೆಚ್ಚಾಗಿ ಹೋಗುತ್ತೆ, ನಮ್ಗೇನು ಜೀವನ ಮಾಡಕ್ ಕಷ್ಟ ಆಗ್ತಾ ಇದೆ. ಏನೋ ಒಂದು ಅಂಗಡಿಲಿ ಒಂದೂವರೆ ಎರಡು ಲಕ್ಷ ಬಿಸ್ನೆಸ್ ಬರೋ ಜಾಗದಲ್ಲಿ ಅಂಗಡಿಯವ್ರು ನಡೆಸ್ತಾರೆ, ಬೇರೆ ಅಂಗಡಿಗಳವ್ರು ಅರವತ್ತು ಸಾವಿರ ಐವತ್ತು ಸಾವಿರ ವ್ಯಾಪಾರ ಬರೋ ಜಾಗದಲ್ಲಿ ವ್ಯಾಪಾರಸ್ಥರಿಗೆ ತುಂಬಾ ತೊಂದರೆ ಆಗ್ತಾ ಇದೆ. ಆದ್ರಿಂದ ನಮ್ಗೆ ಕನಿಷ್ಠ ಹದಿನೈದು ಪರ್ಸೆಂಟ್ ಕೊಡಿ ಅಂತ ಮುಖ್ಯಮಂತ್ರಿಗಳಲ್ಲಿ ನಾವು ಮನವಿ ಮಾಡಿದ್ದೀವಿ. ಅವರು ಅದಕ್ಕೆ ಸಂಸಿದ್ದಾರೆ. ಬಜೆಟ್ ಸೆಕ್ಷನ್ ಅಲ್ಲಿ ಬಂದಾಗ ಅದನ್ನ ನಾವು ಕಾರ್ಯರೂಪಕ್ಕೆ ಕೊಡೋದಕ್ಕೆ ಚಿಂತನೆ ಮಾಡ್ತೀವಿ, ಪ್ರಯತ್ನ ಮಾಡ್ತೀವಿ ಅಂತ ಆಶ್ವಾಸನೆ ಕೊಟ್ಟಿದ್ದಾರೆ ಮುಖ್ಯಮಂತ್ರಿಗಳು.
ಹೇಳಿ ಸರ್.
ನಮ್ಮ ಬೇಡಿಕೆ ಈಡೇರಿಸುವವರೆಗೂ ನಾವು ಬಂದ್ ಮಾಡ್ತೀವಿ ಅಂತ ಹೇಳ್ತಿರೋದು ಅವ್ರವೇ.
ಇಲ್ಲ ಇಲ್ಲ ಇಲ್ಲ
ಬೇಡಿಕೆಗಾಗಿ ನಾವು ಬಂದ್ ಮಾಡ್ತಾ ಇದೀವಿ ಅಂತ ಅವ್ರು ಹೇಳ್ತಾ ಇರುವಂತದ್ದು.
ಸರ್, ಅವರು ಒಂದು ನಿಮಿಷ.
ಅವ್ರ ಬೇಡಿಕೆ ಏನು? ಸರ್ಕಾರದಲ್ಲಿ ಅಧಿಕಾರಿಗಳನ್ನ ಟ್ರಾನ್ಸ್ಫರ್ ಮಾಡೋದು ಇವ್ರಿಗೆ ಕೇಳಿ ಮಾಡ್ಬೇಕಾ? ಸರ್ಕಾರದ ಕೆಲಸ ಏನು, ಇಲಾಖೆ ಕೆಲಸ ಏನು, ಅವ್ರ ಅಧಿಕಾರಿ ಅವ್ರು ಟ್ರಾನ್ಸ್ಫರ್ ಮಾಡ್ಕೋತಾರೆ, ಅದನ್ನ ಕೇಳಕ್ ನಾವು ವ್ಯಾಪಾರಸ್ಥರು ಯಾರು
ಸರ್? ಹಾಗಾದ್ರೆ ಅಬ್ಕಾರಿ ಇಲಾಖೆಯಲ್ಲಿ ಯಾವುದೇ ರೀತಿಯಾದಂತಹ ಲಂಚಗಳು ನಡೀತಾ ಇಲ್ಲ ಸರ್ ಹಾಗಾದ್ರೆ ನಿಮ್ಮ ಪ್ರಕಾರವಾಗಿ?
ಸರ್? ಈ ಈ ರಾಜ್ಯದಲ್ಲಿ ಎಲ್ಲಾ ಇಲಾಖೆಯಲ್ಲಿ ಏನೇ ನಡೀತಿದೆ ನಿಮ್ಮೆಲ್ರಿಗೂ ಗೊತ್ತು. ಬಟ್ ನಾವ್ಯಾರು ಕೊಟ್ಟಿಲ್ಲ, ನಮ್ಮ ಕೆಲಸ
ಅಲ್ಲ ಅಲ್ಲ ಸರ್, ನಮ್ ಕ್ವಶನ್ ಅಲ್ಲ. ಲಂಚ ಭ್ರಷ್ಟಾಚಾರ ಅಬ್ಕಾರಿ ಇಲಾಖೆಯಲ್ಲಿ ಜಾಸ್ತಿ ನಡೀತಾ ಇಲ್ವಾ ಹಾಗಾದ್ರೆ ಅಂತ?
ಇಲ್ಲ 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 ಸ್ವಾಮಿಗಳೇ, ಇವತ್ತು ಯಾರು ತಾವೇನು ಹೇಳ್ತಾ ಇದ್ರಿ ಎಕ್ಸೈಸಲ್ಲಿ ಭ್ರಷ್ಟಾಚಾರ ಇಲ್ಲ ಅಂತ. ನಮ್ದು ಒಂಥರ ಮಡಕೆ ಥರ ಮಾಸುಮೆ, ಕಲ್ಲು ಹೊಡೆದ್ರೆ ಹೊಡೆದೋಗ್ಬಿಡ್ತೀವಿ. ಇದು ಗಿವ್ ಅಂಡ್ ಟೇಕ್ ಪಾಲಿಸಿ. ಅಂದರೆ ನಾವು ವ್ಯಾಪಾರ ಮಾಡ್ತೀವಿ, ಅವರು ನಮಗೆ ಸಹಕಾರ ಮಾಡ್ತಾರೆ. ಆದರೆ ಇದರಲ್ಲಿ ದುಡ್ಡು ಕೊಟ್ಟು ಸಹಕಾರ ಮಾಡ್ತಾರೆ ಅಂತಾರಲ್ಲ, ಅದು ಸುಳ್ಳು.
ಯಾವುದೇ ಲಂಚ ನಡೀತಾ ಇಲ್ಲ ಹಾಗಾದ್ರೆ
ಇಲ್ಲ ಇಲ್ಲ, ಇದು ಲಂಚದ ವಿಚಾರ ಇಲ್ಲ ಇಲ್ಲಿ. ಅವ್ರು ಏನು ಆಪಾದನೆ ಮಾಡ್ತಾ ಇದ್ದಾರೆ ಅದಕ್ಕೆ ವಿರುದ್ಧ ಇದ್ದೀವಿ ನಾವು.
ಸುಳ್ಳು ಅಷ್ಟೇ. ನಾವು
ಸರ್. ಈಗ ನಾವು ಕೇಳ್ತಾ ಇರುವಂತದ್ದು ಅವರು ಸರ್, ಅವ್ರು ಹೇಳ್ತಾ ಇರೋದು ನಾವು ಲಂಚ
ಲಂಚ ತಗೊಳ್ತಾರೆ ಅಂತ, ನಾವಿಲ್ಲ ಅಂತ. ಅದೇ ಅದೇ ಈ ಮೀಟಿಂಗು, ಅದೇ ಈ ಮೀಟಿಂಗು.
ಸರ್, ಈಗ ಅವ್ರು ಅವರು ಲಂಚ ತಗೊಂಡ್ರೆ ಅವ್ರು ಯಾರು ತಗೊಂಡವ್ರು ಹೇಳಿ, ಅವ್ರ ಹಿಂದೆ ನಾವು ನಿಂತ್ಕೋತೀವಿ, ಅವ್ರ ಜೊತೆ ನಾವೆಲ್ಲರೂ ಹೋಗ್ತೀವಿ.
ಇರು ಇರು, ಅದೇನು ಅಲ್ಲಿ ಕೇಳ್ತಾ ಹೇಳಿ ಮಾಸ್ವಾಮಿ, ಮಾಸ್ವಾಮಿ ಹೇಳಿ.
ಅಲ್ಲ, ಅದು ಅಬ್ಕಾರಿ ಸಚಿವರು ಲಂಚ ಪಡೆದಿದ್ರೆ ಅನ್ನೋದು ಸುಳ್ಳು.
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 ಸಾರಾ ಸಟ್ಟಾಗಿ ನಾವು ತೆಗಿತಾ ಇದ್ದೀವಿ,
ಎಲ್ರೂ ಅದನ್ನ ಅವ್ರ ಲಂಚ ತಗೊಂಡಿಲ್ಲ ಅಂತ ನಾವು ಘಂಟಾಘೋಷವಾಗಿ ಹೇಳ್ತೀವಿ.
ನಾವು ಸಾರಾ ಸಟ್ಟಾಗಿ ಹೇಳ್ತಾ ಇದ್ದೀವಿ.
ಸಿ ಎಂ
ಯಾರ್ದು ನೋಡಿ ನಮ್ಮಲ್ಲಿ ಮಾಸ್ವಾಮಿ ನಿಮಗೆ ಇಲ್ಲ,
ಅದು ಗೊತ್ತಿಲ್ಲ. ಅವರು ನಮ್ಮ ಸನ್ನದ್ಧಾರರ ಪರವಾಗಿ ಬೇಡಿಕೆ ಇಟ್ಟಿದ್ರೆ ನಾವು ಅವ್ರಿಗೆ ಸಪೋರ್ಟ್ ಮಾಡ್ತೀವಿ. ಇದು ಬೇಡಿಕೆ ಇಟ್ಟಿರೋದು ನಮ್ಮ ಯಾರ ವೈಯಕ್ತಿಕದಲ್ಲ, ಸನ್ನದ್ಧಾರರ ಪರವಾಗಿ. ಅವರು ಸನ್ನದ್ಧಾರ ಪರವಾಗಿ ಇಟ್ಟಿದ್ರೆ ಅದಕ್ಕೆ ನಾವು ಸಪೋರ್ಟ್ ಮಾಡ್ತೀವಿ
ಅವರು ನಾ ಒಂದು ಕೆಲಸ ಮಾಡಲಿ, ನಾಳೆ ಮೀಟಿಂಗ್ ಕರೆದ್ಬಿಟ್ಟು ಅವರು ಏಳ್ನೂರು ಕೋಟಿನೋ ಐನೂರು ಕೋಟಿನೋ ನಾವು ಕೊಟ್ಟಿಲ್ಲ ಸರ್ಕಾರಕ್ಕೆ ಅಂತ ಹೇಳಿ ನಾವು ಅವ್ರ ಜೊತೆ ಬೆಂಬಲ ಮಾಡ್ತೀವಿ.
ಮಾಡ್ತೀವಿ.
ಸರ್, ಈಗ ಒಂದು ಒಂದು ದಿನ ಮದ್ಯ ಮಾರಾಟ ಬಂದ್ ಮಾಡಿದ್ರೆ ಸರ್ಕಾರಕ್ಕೆ ಕೋಟ್ಯಾಂತರ ರೂಪಾಯಿ ನಷ್ಟ ಆಗುತ್ತೆ ಅನ್ನೋದು ಸರ್ಕಾರದ ಒತ್ತಡಕ್ಕೆ ಮಣಿದು ಏನಾದ್ರು ನೀವು
ಇಲ್ಲ ಇಲ್ಲ ಇಲ್ಲ, ನಮಗೂ ಅವ್ರ ಸರ್ಕಾರಕ್ಕೂ ಸಂಬಂಧ ಇಲ್ಲ.
ಆದ ನಾವು
ನಾವೆಲ್ಲ ವ್ಯಾಪಾರಸ್ಥರು, ನಾವು ಕಲೆ ಹಾಕಿ ನಾವು ಮಾತಾಡಿ ನಮ್ಮ ಜೀವನ ನಾವು ನೋಡ್ಕೋಬೇಕು ಅಂತೇಳಿ ನಾವ್ಯಾರು ಬಂದ್ ಮಾಡಲ್ಲ.
ಸರ್, ಒಂದಿನ ಬಾಗ್ಲ ಹಾಕಿದ್ರೆ ನಮಗೆ ದಿನಕ್ಕೆ ಎರಡು ಸಾವಿರ ರೂಪಾಯಿ ಸರ್ಕಾರ ಶುಲ್ಕ ಕಟ್ತೀವಿ, ಅದು ನಮ್ಗೆ ಲಾಸ್ ಅಲ್ವಾ? ನಾವ್ ಯಾಕೆ ಸರ್ ಬಾಗ್ಲ ಹಾಕೋಬೇಕು? ನಮ್ಮ ಹತ್ರ ಹತ್ತು ಜನ ಕೆಲಸ ಮಾಡ್ತಾರೆ, ನಾಲ್ಕು ಸಂಸಾರ ಜೀವನ ಮಾಡ್ತಾರೆ, ಅವ್ರಿಗೆ ಏನ್ ಮಾಡೋದು ನಾವು ಬಾಗ್ಲ ಹಾಕೊಂಡು?
ಅವ್ರಿಗೂ ದುಡ್ಡು ಕೊಡ್ಬೇಕಲ್ಲ, ಪುನಃ ನಾಳೆ ಡಬಲ್ ಆಯ್ತದೆ ಅದು.
ಏಕಾಏಕಿ ಆಗಿ ಇವರೇ ತೀರ್ಮಾನ ತಗೊಂಡು ಮಾಡ್ಬಿಟ್ರೆ ಅಥವಾ?
ಮಾಡ್ಲಿ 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 ಓಯ್
ಆಮೇಲೆ ಇನ್ನು ನಿಮ್ಗೆ ಮಾಡ್ ಮಾಡ್ಲಿ ಹಾ ಆಮೇಲೆ ಇನ್ನೊಂದು ಹೇಳ್ತೀನಿ ನಿಮ್ಗೆ ಸರ್, ಈಗ ಏನೇ ಒಂದು ಮಾಡ್ಬೇಕಾದ್ರೂ ನಮ್ಗೊಂದು ಅಸ್ತಿತ್ವ ಬೇಕು. ಅವ್ರ ಸಂಸ್ಥೆ ಅಸ್ತಿತ್ವದಲ್ಲೇ ಇಲ್ಲ ಅಂತ ಸಹಕಾರ ಇಲಾಖೆ ಕೊಟ್ಟವ್ರೆ, ಯಾವ ಇದರಲ್ಲಿ ಅವ್ರು ಮಾಡ್ತಾರೆ? ಈಗ ಅವ್ರು ಮೊದಲು ಅವ್ರ ಸಂಸ್ಥೆನ ಈ ಕಾನೂನುಬದ್ಧವಾಗಿ ಏನೇನು ಮಾಡ್ಕೋ ಮಾಡಿ ಆಮೇಲೆ ಸರ್ಕಾರ ಲಂಚ ತಗೊಂಡವ್ರು ಬಿಟ್ಟವ್ರು ಅವ್ರು ಹೇಳ್ಬೇಕಲ್ವಾ?
ಈಗ ಈ ತರದೊಂದು ಸ್ಟೇಟ್ಮೆಂಟ್ ಕೊಟ್ರಲ್ಲ ಸರ್, ನೀವೇನು ಡೆಫಮೇಶನ್ ಕೇಸ್ ಹಾಕ್ತೀರಾ ಅಥವಾ ಕ್ರಿಮಿನಲ್ ಕೇಸ್ ಹಾಕ್ತೀರಾ ಅವ್ರ ಮೇಲೆ?
ಹಾ, ಇಲ್ಲ, ನಾವೀಗ ಆಲ್ರೆಡಿ ಪೊಲೀಸ್ ಕಮಿಷನರ್ ಕಂಪ್ಲೇಂಟ್ ಕೊಟ್ಟಿದ್ದೀವಿ. ಕಮಿಷನರ್ ಎಂಕ್ವೈರಿ ಮಾಡಲಿ, ನಾವು ಕೊಟ್ಟಿರೋ ಕಂಪ್ಲೇಂಟ್ ಸರಿನೋ ತಪ್ಪೋ, ಇಲ್ಲ ಅವ್ರು ಹೇಳಿರೋ ಸರಿನೋ ತಪ್ಪೋ ಅಂತ ಅವ್ರು ಎಂಕ್ವೈರಿ ಮಾಡಿ ಆಮೇಲೆ ರಿಪೋರ್ಟ್ ಬಂದ್ಮೇಲೆ ನಾವು ಅವ್ರ ಮಾನ ಮಾನನಷ್ಟ ಮೊಕದ್ದಮೆ ಹಾಕ್ಬೇಕೋ ಬೇಡ ಒಂದು ಚಿಂತೆ ಮಾಡ್ತೀವಿ.
ಸರ್, ನಾವು ಬ್ಯಾಂಗ್ಳೂರ್ ಕಮಿಷನರಿಗೆ ಕೊಟ್ಟಿರೋದು ಕಂಪ್ಲೇಂಟ್.
ಅಂದ್ರೆ ಎಲ್ಲ ಆಗ್ಲಿ ಸರ್. ಅಂದ್ರೆ ಈಗ ನಿಮ್ಮ ಸಂಘದ ಹೆಸರು ಹೇಳ್ಕೊಂಡು ಅಂದ್ರೆ ಸನ್ನದ್ಧದಾರರನ್ನ ಹೆಸರು ಹೇಳ್ಕೊಂಡು ಮಾಡಿದಾರಲ್ಲ, ಹಂಗಾಗಿ ನೀವು ಈಗ ಲಂಚ ಪಡೆದಿದ್ದಾರೆ ಅನ್ನೋ ಒಂದು ಆರೋಪ ಬಂತಲ್ಲ, ಅದಕ್ಕೆ ಸಂಬಂಧಪಟ್ಟಂಗೆ ಅವ್ರು ಸ್ಟೇಟ್ಮೆಂಟ್ ಮಾಡಿದ್ದಾರೆ, ಇದರಿಂದ ನಿಮ್ಗೆ ಡ್ಯಾಮೇಜ್ ಆಗಿದೆ ಅಂತ ನೀವು ಹೇಳ್ತಿದ್ರಿ.
ಹೌದು,
ಅದಕ್ಕೆ ಸಂಬಂಧಪಟ್ಟಂಗೆ ಏನಾದ್ರು ಅವ್ರ ವಿರುದ್ಧ ಡೆಫಮೇಶನ್ ಕೇಸ್
ಹಾಕ್ತೀವಿ. ಈಗ ಅದಕ್ಕೆ ಅವ್ರ ವಿರುದ್ಧ ಕಂಪ್ಲೇಂಟ್ ಕೊಟ್ಟಿರೋ ಕಾಪಿ ಇದೆ ನೋಡಿ, ನಿಮ್ಮಲ್ಲೆಲ್ಲ ಕಂಪ್ಲೇಂಟ್ ಕೊಟ್ಟಿದ್ದೀವಿ. ಈಗ ಪೊಲೀಸ್ ಕಮಿಷನರ್ ಅವರು ಎಂಕ್ವೈರಿ ಮಾಡ್ತಾರೆ. ಅವ್ರು ಎಂಕ್ವೈರಿ ಮಾಡಿ ಅವ್ರ ರಿಪೋರ್ಟ್ ಬಂದ ತಕ್ಷಣ ಅವ್ರು ನಮಗೆ ಕೊಡ್ತಾರೆ ರಿಪೋರ್ಟ್, ನಮಗೂ ಒಂದು ಕಾಪಿ ಕೊಡ್ತಾರೆ. ಅದು ಕೊಟ್ಟಾಗ ನಾವು ಡೆಫಮೇಷನ್ ಹಾಕ್ತೀವಿ.
ಸರ್, ನಿಮ್ ಪ್ರಕಾರವಾಗಿ ಗುರುಸ್ವಾಮಿ ಅವರು ಯಾವುದೇ ಆದಂತ ಅಸ್ತಿತ್ವ ಸಂಘ ಅಲ್ಲ ಅವ್ರದ್ದು.
ಇಲ್ಲ, ಅದು ಕಾಪಿ ಕೊಟ್ಟಿದ್ದು ನೋಡಿ
ಅದು ನಿಮಗೆ ಕಾಪಿ ಕೊಟ್ಟಿದ್ದೀನಿ ನೋಡಿ, ಅಲ್ಲಿದೆ ನಿಮಗೆ. ಡಿ ಆರ್ ಅವರು ಡಿಸ್ಟಿಕ್ ರಿಜಿಸ್ಟ್ರಾರು ನಿನ್ನೆ ಕೊಟ್ಟಿರೋದು ಎರಡು ಇದ್ರವರು. ಅವರು ಹಿಂದೆ ಅವ್ರು ಹಿಂದೆ ರಿಜಿಸ್ಟರ್ ಮಾಡಿ ಜಾಗದವರು ಕೊಟ್ಟವ್ರೆ.
ಅಧಿಕೃತ ಸಂಘ ಹಾಗಾದ್ರೆ
ಈಗ ಎಲ್ಲಿ ಸಂಘ ಇದೆ ಅಂತೇಳಿ ಆಫೀಸ್ ಕೊಟ್ಟಿದ್ದಾರೆ, ಆ ಆಫೀಸ್ ಅವರು ಹೋಗಿ ತನಿಖೆ ಮಾಡಿ ಕೊಟ್ಟಿರೋಂಥ ಕಾಪಿಗಳು.
ನಿಮ್ದು ಅಧಿಕೃತ ಸಂಘ ಈಗ.
ನಮ್ದು ಅಧಿಕೃತ
ಸರ್, ಒಟ್ಟಾರೆ ನಾವು ಅವ್ರ ಬಂದ್ಗೆ ವಿರೋಧ ಇದ್ದೀವಿ.
one point program.
One point ಆಮೇಲೆ ಸರ್ಕಾರಕ್ಕೆ ಅವರು ದುಡ್ಡು ಕೊಟ್ಟಿದ್ದೀವಿ ಅಂತ ಹೇಳಿದ್ರೆ ಅವರು ಪ್ರೂವ್ ಮಾಡಿ, ಎರಡನೇ ಪ್ರೂವ್ ಮಾಡಿದ್ರೆ ಸಾಕು.
Thank you,
ಆಮೇಲೆ ಇನ್ನೊಂದು ಸ್ವಲ್ಪ ಇನ್ನೊಂದು ಹೆಜ್ಜೆ ಮುಂದುವರೆದ್ರೆ ನಮ್ಮಲ್ಲಿರೋದು ಒಂದೇ ಒಂದು ಎಕ್ಸೈಸ್ ಜಾತಿ ಅಂತ ನಮ್ಮಲ್ಲಿ ಮಾಡ್ಕೊಂಡಿದ್ದೀವಿ ನಾವು. ನಾವು ಈ ಜಾತಿ ಆ ಜಾತಿ ಇಲ್ಲ, ನಮ್ಮಲ್ಲಿರೋದು ಎಕ್ಸೈಸ್ ಜಾತಿ ಅಂತ. ಅವರು ಅದನ್ನು ಡಿವೈಡ್ ಮಾಡ್ತಾ ಇದ್ದಾರೆ. ಅದನ್ನು ಬಿಟ್ಟು ಅವರು ನಮ್ಮ ಈ ಜಾತಿಗೆ ಸೇರ್ಕೋಬೇಕು ಅಂತ ನಾ ಈ ಮೂಲಕ ಅವ್ರಿಗೆ ಮನವಿ ಮಾಡ್ತೀವಿ.
thank you, ಧನ್ಯವಾದಗಳು.
Thank you.